ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಫ್ಯಾಮಿಲಿ ವೀಕ್ ಚಾಲ್ತಿಯಲ್ಲಿದೆ. ರಾಶಿಕಾ, ಸೂರಜ್, ಧನುಷ್, ರಕ್ಷಿತಾ ಶೆಟ್ಟಿ ಹಾಗೂ Gilli ನಟ ಕುಟುಂಬಸ್ಥರು ದೊಡ್ಡ ಮನೆಗೆ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಟ್ಟಿದ್ದಾಗಿದೆ. ವಿಶೇಷ ಏನಂದ್ರೆ ಮುಂದಿನ ಕ್ಯಾಪ್ಟನ್ ಯಾರಾಗಲಿದ್ದಾರೆ ಅನ್ನೋದು ಸ್ಪರ್ಧಿಗಳ ಕುಟುಂಬ ಸದಸ್ಯರ ಆಯ್ಕೆ ಮೇಲಿದೆ. ಸಾಮಾನ್ಯವಾಗಿ ಕ್ಯಾಪ್ಟನ್ ಆಯ್ಕೆಗೆ ಟಾಸ್ಕ್ಗಳು ಅಥವಾ ಸ್ಪರ್ಧಿಗಳ ಮತದಾನ ನಡೆಯುತ್ತದೆ. ಆದರೆ ಈ ಬಾರಿ ಸ್ಪರ್ಧಿಗಳ ಕುಟುಂಬ ಸದಸ್ಯರು ಮನೆಗೆ ಬಂದು ಮುಂದಿನ ವಾರದ ಕ್ಯಾಪ್ಟನ್ ಆಯ್ಕೆ ಮಾಡುವ ಅವಕಾಶವನ್ನ ಪಡೆದಿದ್ದಾರೆ. ಪ್ರತಿ ಕುಟುಂಬ ಸದಸ್ಯರು ಒಬ್ಬ ಸ್ಪರ್ಧಿಯ ಫೋಟೋವನ್ನ ಆಯ್ಕೆ ಮಾಡಿ ಬೋರ್ಡ್ನಲ್ಲಿ ಇರಿಸುತ್ತಾರೆ. ಅತಿ ಫೋಟೋಗಳನ್ನ ಪಡೆದವರು ಕ್ಯಾಪ್ಟನ್ ಆಗ್ತಾರೆ. ಎಸ್, ಮನೆಗೆ ಆಗಮಿಸಿರುವ ರಾಶಿಕಾ, ಸೂರಜ್ ಹಾಗೂ ಧನುಷ್ ಕುಟುಂಬದವರು ಬೋರ್ಡ್ ಬಳಿ ಬಂದು ತಮ್ಮವರನ್ನ ಹೊರತುಪಡಿಸಿ ಮನೆಯ ಉಳಿದ ಸದಸ್ಯರ ಪೈಕಿ ತಾವು ಈ ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ನೋಡಬಯಸುವ ಒಬ್ಬರನ್ನ ಘೋಷಿಸಬೇಕು ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಇದರಂತೆ ರಾಶಿಕಾ ಸಹೋದರ ಸೂರಜ್ ಅವರ ಹೆಸರು ಘೋಷಿಸಿ, ನಾನು ಸೂರಜ್ ಅವರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಮಾಡ್ತೇನೆ. ಕಳೆದ ವಾರ ಕ್ಯಾಪ್ಟನ್ಸಿ ರೇಸ್ನಲ್ಲಿದ್ರು, ಆದ್ರೆ ಕೊನೆಯಲ್ಲಿ ಅವ್ರಿಗೆ ಪಟ್ಟ ಸಿಕ್ಲಿಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಇತ್ತು. ಅಷ್ಟೆಲ್ಲ ಎಫರ್ಟ್ ಹಾಕಿದ್ರು, ಹಾಗಾಗಿ ಈ ಬಾರಿ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ನಾನು ಬಯಸ್ತೀನಿ ಅಂತ ಹೇಳಿದ್ದಾರೆ. ಧನುಷ್ ಅವರ ತಾಯಿ ಗಿಲ್ಲಿಯನ್ನ ಆಯ್ಕೆ ಮಾಡಿದ್ದಾರೆ. ನನಗೆ ಅಶ್ವಿನಿ ಕೂಡ ಇಷ್ಟ, ಆದ್ರೆ Gilli ಸ್ವಲ್ಪ ಜಾಸ್ತಿ ಇಷ್ಟ. ಅವರ ಕಾಮಿಡಿ ನನಗೆ ತುಂಬಾ ಇಷ್ಟ, ಹಾಗಾಗಿ Gilli ಕ್ಯಾಪ್ಟನ್ ಆಗಲಿ ಅಂತ ಹೇಳಿದ್ದಾರೆ. ಈ ಪ್ರಕಾರ ಗಿಲ್ಲಿಗೆ ಒಂದು ಓಟ್ ಬಿದ್ದಿದೆ. ಆದ್ರೆ ಲೈವ್ ಅಪ್ಡೇಟ್ ಪ್ರಕಾರ ಗಿಲ್ಲಿಗೆ ನಾಲ್ಕು ಓಟ್ ಬಿದ್ದಿದೆ. ಹೀಗಾಗಿ Gilli ರೇಸ್ನಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಆದ ಕಾರಣ ಈ ವಾರ Gilli ಕ್ಯಾಪ್ಟನ್ ಆಗ್ತಾರಾ ಕಾದು ನೋಡ್ಬೇಕಾಗಿದೆ.